ನಗಬೇಕಂದ್ರೂ ಇಷ್ಟು ಸಾಹಸ ಮಾಡ್ಬೇಕಂತ ಗೊತ್ತಾಗಿದ್ದ ನಂಗೆ son of Sardaar two movie ನೋಡಿದ್ಮ್ಯಾಗ. ಈ ಮೂವಿ ಸ್ಟೋರಿಯನ್ನು ನೋಡೋದಾದ್ರೆ ಈ ಮೂವಿ ಹೀರೋ ಬಂದ್ಬಿಟ್ಟು ಅಜಯ್ ದೇವ್ಗನ್ ಅವರ. ಅಜಯ್ ದೇವ್ಗನ್ ಅವರ ಹೆಂಡತಿ ಬಂದ್ಬಿಟ್ಟು ಫಾರಿನ್ ಹೋಗ ಹದಿಮೂರು ವರ್ಷದ ಹಿಂದೆ ಹೋಗಕ್ಕೆ ಸೆಟ್ಲ್ ಆಗಿದಾರು. ಆನಂತರ ಇವರ ಒಂದು ಪಾಕಿಸ್ತಾನಿ ಫ್ಯಾಮಿಲಿ ಒಳಗೆ ಒಂದು ಆಸರೆಯನ್ನು ಪಡ್ಕೊಂಡು ಆ ಫ್ಯಾಮಿಲಿ ಹೋಗದಾರು. ಬಟ್ ಆ ಫ್ಯಾಮಿಲಿ ಹೋಗಿ ನೋಡ್ರೆ ಒಂದು ಪ್ರಾಬ್ಲಮ್ ಐತಿ. ಏನು ಪ್ರಾಬ್ಲಮ್ ಅಂದ್ರೆ ಒಂದು ಹುಡುಗಿ ಮದ್ವೆ ಮಾಡೋದೈತಿ. ಆ ಮದ್ವೆ ಕುರಿತಂತನ ಈ ಹೋಲ್ ಸ್ಟೋರಿ ಒಂದು ಡಿಪೆಂಡ್ ಆಗೈತಿ. ಅಂದ್ರೆ ಆ ಮದುವೆಯನ್ನು ಯಾವ ರೀತಿಯಾಗಿ ಮಾಡಕ್ಕೆ ಹೊಂಟಾರು ಮತ್ತು ಯಾವ ರೀತಿ ಸುಳ್ಳು ಒಂದು ಸುಳ್ಳನ್ನು ಹೇಳುವ ಮೂಲಕ ಒಂದು ತಂದೆ ಅಥವಾ ತಾಯಿಯನ್ನು ಕ್ರಿಯೇಟ್ ಮಾಡಿ ಈ ಮದುವೆಯನ್ನು ಮಾಡಕ್ಕೆ ಹೊಂಟಾರು ಅಂತೇಳಿ ಈ ಹೋಲ್ ಸ್ಟೋರಿ ಐತಿ. ಬಟ್ ಈ ಹೋಲ್ ಸ್ಟೋರಿ ಕಂಪ್ಲೀಟಾಗಿ ಕಾಮಿಡಿ ರಿಲೇಟೆಡ್ ಮೂವಿ ಐತಿದ. ಬಟ್ ಕಾಮಿಡಿ ಎಲ್ಲಿ ಐತೆ ಅಂತೇಳಿ ನನಗಂದ್ರೆ ಅರ್ಥ ಆಗಲಿಲ್ಲ. ಅಬ್ವಿಯಸ್ಲಿ ಒಂದು ಎರಡು ಸೀನನ್ನು ಬಿಟ್ರೆ ಉಳ್ಕಿದ ಮೂವಿ ಒಳಗೆ ಎಲ್ಲೂ ಕೂಡ ನಾವು ಸ್ವ ಇಚ್ಛೆಯಿಂದ ನಗುವಂಥ ಸೀನ್ಗಳು ಎಲ್ಲೂ ಇಲ್ಲ. ಒಂದು ನಗಬೇಕಂದ್ರೂ ಒಂದು ಆರ್ಟಿಫಿಷಿಯಲಾಗಿ ಕ್ರಿಯೇಟ್ ಮಾಡಿ ನಗಬೇಕನ್ನೋ ಅನಿಸ್ತೈತಿ. ಆ ರೀತಿಯಾಗಿ ಒಂದು ಮೂವಿ ಐತಿ. ಅಂದ್ರೆ ಕಾಮಿಡಿ ರಿಲೇಟೆಡ್ ಮೂವಿ ಆದರೂ ಕೂಡ ಒಂದು ಕಾಮಿಡಿನೇ ಇಲ್ಲ ಮೂವಿ ಒಳಗೆ. ಅಂದ್ರೆ ನೀವು ಒಂದು ದೋಸೆ ತಿನ್ನಾಕಂತ ಹೋಗಿದ್ದೀರಿ, ಮಸಾಲೆ ದೋಸೆ. ಆ ಮಸಾಲೆ ದೋಸೆನ ತಿನ್ನಕ್ಕೆ ಹೋಗಿ ಹೋದ ಸಂದರ್ಭದಾಗ ದೋಸೆ ಒಳಗೆ ಮಸಾಲೆನೇ ಇಲ್ಲ, ಆ ರೀತಿ ಆತಿದ. comedy movie ನೋಡಕ್ಕೆ ಹೋದರೂ ಕೂಡ ಕಾಮಿಡಿನೇ ಇಲ್ಲ ಮೂವಿ ಒಳಗೆ. ಮತ್ತು ಈ ಕಂಪ್ಲೀಟ್ ಸ್ಟೋರಿ ಆ ಮದ್ವೆ ಮ್ಯಾಲೆ ಡಿಪೆಂಡ್ ಐತಿ. ಒಂದು ಸೀನ್ ಅಷ್ಟೇ ಲೈಕ್ ಆತು. ಯಾವ್ದಂದ್ರೆ ಒಂದು ಬಾರ್ಡರ್ದ ಒಂದು ಸ್ಟೋರಿ ಹೇಳ್ತಾನೆ ಅಜಯ್ ದೇವ್ಗನ್ ಅವರ. ಆ ಸೀನ್ ಒಂದು ಬಿಟ್ರೆ ಉಳ್ಕಿದ ಎಲ್ಲೂ ಸೀನ್ ಒಳಗೆ ನಗಿ ಬರಲಿಲ್ಲ. ಇನ್ನೂ ಎರಡು ಸೀನ್ ಅದಾವು, ಅವನ್ನ ಬಿಟ್ಟರೆ ಉಳ್ಕಿದ ಎಲ್ಲೂ ಕಡೆ ಇದಿಲ್ಲ. ಆಬ್ವಿಯಸ್ಲಿ ನೋಡೋದಾದ್ರೆ ಈ ಮೂವಿಗೊಂದು ಸ್ಟಾರ್ಗಳನ್ನು ಕೊಡೋದಾದ್ರೆ ಒಂದು ಐದಕ್ಕೆ ಭಾಳ ಎರಡ ಎರಡೂವರೆ ಅಷ್ಟೇ ಕೊಡ್ಬೋದು. ಯಾವ ಕಾರಣಕ್ಕಂದ್ರೆ ಅದು ಅಜಯ್ ದೇವ್ಗನ್ ಅವರು ಆರ್ಟಿಫಿಷಿಯಲ್ ಆಗಿ ಒಂದು ನಗ್ಸಾಕ ಟ್ರೈ ಮಾಡಿದಾರಲ್ಲ, ಅದಕ್ಕಷ್ಟರ ಒಂದು ಎರಡರ ಸ್ಟಾರ್ ಕೊಡ್ಬೇಕಾಕೈತಿ. ಆ ಕಾರಣ ಒಂದು ಬಿಟ್ರೆ ಉಳ್ಕಿದ ಎಲ್ಲೂ ಸೀನು ಕೋ ಆರ್ಟಿಸ್ಟ್ಗಳಾಗಲಿ ಮತ್ತು ಯಾವುದೇ ಇದ್ರು ನೋಡೋದಾದ್ರೆ ಎಲ್ಲೂ ನಗ್ಬೇಕಂತ ಅನ್ಸೋತು comedy movie ಆದರೂ ಕೂಡ. ನೋಡ್ರಿ, ನಿಮಗೇನಾರ ಈ ಥರ ಒಂದು ಲೈಕ್ ಆದ್ರೆ ಅಂದ್ರೆ ಒಂದು ಪಾಕಿಸ್ತಾನ ಮತ್ತು ಇಂಡಿಯಾದ ಒಂದು ಟಾಪಿಕ್ ಇಟ್ಕೊಂಡು ಕಸ ಒಂದು ನಗಸುವಂಥ ಪ್ರಯತ್ನ ಮಾಡಿದಾರು. ಇಂಥ ಏನಾರ ಟಾಪಿಕ್ ನಿಮಗೆ ಇಷ್ಟ ಆದ್ರೆ ನೋಡ್ರಿ, ನಿಮ್ಮ ಅನಿಸಿಕೆ ಏನಂತೇಳಿ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತು ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮಗೆ ಸಪೋರ್ಟ್ ಮಾಡಿರಿ.